ನಮಸ್ಕಾರ ಸ್ನೇಹಿತರೆ, ಮಂಜುಳಾ ಗೌಡ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾನು ನಿಮಗೆ ಇವತ್ತು ಹೊಸ ವಿಗ್ರಹ ದೋಷ ನಿವಾರಣೆ ಮಾಡೋದು ಹೇಗೆ, ಮತ್ತು ಹೊಸ ವಿಗ್ರಹ ಪ್ರತಿಷ್ಠಾಪನೆ ಹೇಗೆ, ಹೊಸ ವಿಗ್ರಹಗಳನ್ನು ತಗೊಂಡು ಬರುವಾಗ ಅನುಸರಿಸಬೇಕಾದ ಕ್ರಮಗಳೇನು, ಮತ್ತು ಯಾವ ದಿನ ತಗೊಂಡು ಬಂದರೆ ಒಳ್ಳೆಯದು, ಇವೆಲ್ಲ ವಿಚಾರಗಳನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ಈ ಹೊಸ ವಿಗ್ರಹಗಳಿಗೆ ಮಾತ್ರ ವಿಗ್ರಹ ದೋಷ ಇರೋದಿಲ್ಲ. ಈ ಗೋಚಕ್ರ, ಸಾಲಿಗ್ರಾಮ, ಶಂಖ ಯಾವುದೇ ಇದ್ದರೂ ಕೂಡ ನಾನು ಹೇಳ್ಕೊಡುವ ರೀತಿಯಲ್ಲೇ ನೀವು ಮಾಡಿ ದೇವರ ಮನೆಯಲ್ಲಿ ಇಡಬೇಕಾಗುತ್ತೆ. ಹಾಗೆ ನೀವು ಇಟ್ಟರೆ ಆ ಒಂದು ಒಳ್ಳೆ ಫಲಗಳಾಗಿರಲಿ ಅಥವಾ ಪೂಜಾ ಫಲಗಳಾಗಲಿ ನಮಗೆ ಸಿಗೋದಿಲ್ಲ. ಹಾಗೆ ನಾನು ನಮ್ಮ ಮನೆಯಲ್ಲಿ ಹೇಗೆ ನಾವು ಹೊಸ ವಿಗ್ರಹಗಳನ್ನು ತೊಗೊಂಡು ಬಂದಾಗ ವಿಗ್ರಹ ದೋಷ ನಿವಾರಣೆ ಮಾಡ್ಕೊಂಡ್ವಿ, ಅದೇ ರೀತಿ ನಾನು ನಿಮಗೂ ಕೂಡ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್, ನೀವು ಕೂಡ ಹಾಗೆ ಮಾಡಿ. ಮೊದಲು ಯಾವುದೇ ವಿಗ್ರಹವನ್ನು ನಾವು ಮನೆಗೆ ತರ್ತಾ ಇದ್ದೀವಿ ಅಂತ ಅಂದರೆ ಮೊದಲು ನೋಡಬೇಕಾಗಿರೋ ವಿಷಯ ಅಂತ ಅಂದರೆ ಒಳ್ಳೆಯ ದಿನ ಮತ್ತು ಒಳ್ಳೆಯ ಸಮಯ. ಇದನ್ನು ಬರೀ ತರುವಾಗ ಮಾತ್ರ ನೋಡೋಕ್ಕಾಗೋದಿಲ್ಲ, ತರುವ ಮುಂಚೆ ಸದಾ ನಾವು ನೋಡಬೇಕು. ತರುವ ಮುಂಚೆ ಸಮಯ ಕೂಡ ನಾವು ಅಷ್ಟೇ ಮುಖ್ಯ ಆಗುತ್ತೆ, ತೊಗೊಂಡು ಬರೋ ಸಮಯ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಸ್ನೇಹಿತರೆ, ನಾವು ವಿಗ್ರಹವನ್ನು ಹಾಗೆ ಸುಮ್ಮನೆ ತೊಗೊಂಡು ಬರಬಾರ್ದು. ಒಂದು ತಟ್ಟೆಯಲ್ಲಿ ಅಕ್ಷತೆ ಕಾಳು, ದರ್ಬೆ ಹುಲ್ಲು ಮತ್ತು ಬಿಳಿ ಹೂವು, ಹಸಿರು ಕರ್ಪೂರ ಇದನ್ನೆಲ್ಲ ಇಟ್ಕೊಂಡು ತೊಗೊಂಡು ಬಂದರೆ ಒಳ್ಳೆಯ ಶುಭ ಫಲಗಳು ನಿಮಗೆ ಸಿಗುತ್ತೆ. ಮೊದಲನೇದಾಗಿ ನಾನು ಯಾವ ದಿನ ಯಾವ ದೇವರ ವಿಗ್ರಹವನ್ನು ತರಬೇಕು, ಅಂದರೆ ಯಾವ ದೇವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ತಿಳಿಸ್ಬಿಡ್ತೇನೆ ವೀಕ್ಷಕರ. ಹಾಗೆ ನಾನು ಇಲ್ಲಿ ಇದೇ ವಿಡಿಯೋದಲ್ಲಿ ನಿಮಗೆ ಕೊನೆವರೆಗೂ ನೋಡಿದ್ರೆ ನಾನು ಯಾವ ರೀತಿ ಶುದ್ಧೀಕರಣ ಮಾಡಬೇಕು, ಯಾವ ರೀತಿ ವಿಗ್ರಹ ದೋಷವನ್ನು ನಿವಾರಣೆ ಮಾಡಬೇಕು ಅಂತ ಹೇಳ್ತೀನಲ್ಲ, ಸೊ ಆ ರಿಚುವಲ್ಗೆ ಓವರ್ ನೈಟ್ ನಾವು ಬಿಡಬೇಕಾಗತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನಿಲ್ಲಿ ಯಾವ ದಿನವನ್ನು ಮೆನ್ಷನ್ ಮಾಡ್ತಾ ಇದ್ದೀನಿ, ಆ ದಿನದ 2 ದಿನದ ಹಿಂದೆ ನೀವು ತರಬೇಕಾಗುತ್ತೆ ವಿಗ್ರಹಗಳನ್ನು. ಸೊ ಆ ರೀತಿ ನೀವು 2 ದಿನ ಮುಂಚೆ ತೊಗೊಂಡು ಬಂದಾಗ ನಾನು ಹೇಳೋ ರೀತಿ ವಿಗ್ರಹ ದೋಷದೆಲ್ಲ ನಿವಾರಣೆ ಮಾಡೋದಕ್ಕೆ ನಿಮಗೆ 2 ದಿನ ಹಿಡಿಯುತ್ತೆ. ಸೊ ಅದಾದಮೇಲೆ ನೀವು ಮೂರನೇ ದಿನ, ಅಂದರೆ ನಾನು ಯಾವ ರೀತಿ ಯಾವ ದಿನ ಹೇಳ್ತಾ ಇದ್ದೀನಿ ಆ ದಿನನೇ ನೀವು ಪ್ರತಿಷ್ಠಾಪನೆ ಮಾಡ್ಬೋದು. ಆ ಒಂದಿನ ಹಿಂದೆ ತೊಗೊಂಡು ಬಂದರೂ ಓಕೆನೆ, ಜಸ್ಟ್ ಒಂದು ಓವರ್ ನೈಟ್ ಬಿಡಬೇಕಾಗುತ್ತೆ ಆ ರಿಚುವಲ್ಗೋಸ್ಕರ. ಸೊ ಅದಾದಮೇಲೆ ನೀವು ವಿಗ್ರಹವನ್ನು ನಾನು ಈಗ ಹೇಳುವ ದಿನದಲ್ಲಿ ನೀವು ಪ್ರತಿಷ್ಠಾಪನೆ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಮೊದಲನೇದಾಗಿ ಲಕ್ಷ್ಮೀ ವಿಗ್ರಹವನ್ನು ಶುಕ್ರವಾರ ಪ್ರತಿಷ್ಠಾಪನೆ ಮಾಡಬೇಕು ಸ್ನೇಹಿತರೆ. ಹಾಗೆ ವಿಷ್ಣು ವಿಗ್ರಹವನ್ನು ನಾವು ಏಕಾದಶಿ ಎಂದು ಪ್ರತಿಷ್ಠಾಪನೆ ಮಾಡಬೇಕು. ಗಣೇಶ ಮೂರ್ತಿಯನ್ನು ಚತುರ್ಥಿ ದಿನ ಪ್ರತಿಷ್ಠಾಪನೆ ಮಾಡಬೇಕು. ಹಾಗೆ ಶಿವನ ವಿಗ್ರಹವನ್ನು ನಾವು ಪೌರ್ಣಮಿ ದಿನ ಪ್ರತಿಷ್ಠಾಪನೆ ಮಾಡಿದ್ರೆ ಒಳ್ಳೆ ಫಲಗಳು ಸಿಗುತ್ತೆ.
ಕೇಳಿದ್ರಲ್ಲ ವೀಕ್ಷಕರೇ, ನಾವು ಮನೆಗೆ ವಿಗ್ರಹವನ್ನು ತರ್ತಿದ್ದೀವಿ ಅಂದರೆ ಎಷ್ಟೆಲ್ಲ ಕ್ರಮಗಳನ್ನು ಪಾಲಿಸಬೇಕು ಅಂತ. ಈಗ ಮನೆಗೆ ತಂದ ಮೇಲೆ ಹೇಗೆ ವಿಗ್ರಹಗಳನ್ನು ಶುದ್ಧಿ ಮಾಡೋದು ಅಥವಾ ದೋಷ ನಿವಾರಣೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ವಿಗ್ರಹ ಶುದ್ಧಿ ಮಾಡೋದು ಬಹಳ ಬಹಳ ಮುಖ್ಯ ಆಗುತ್ತೆ. ಯಾಕೆ ಅಂದರೆ ನಮಗೆ ಉತ್ತಮ ಫಲಗಳು ಬೇಕು ಅಂದರೆ ಅಚ್ಚುಕಟ್ಟಾಗಿ ಪೂಜಾ ವಿಧಿವಿಧಾನಗಳು ಏನಿದೆ ಅದನ್ನೆಲ್ಲ ಪಾಲಿಸಿ ನಾವು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಈಗ ಹೇಗೆ ಶುದ್ಧಿ ಮಾಡೋದು, ಹೇಗೆ ದೋಷ ನಿವಾರಣೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಮೊದಲಿಗೆ ಸ್ವಲ್ಪ ನಿಂಬೆಹಣ್ಣು, ಹುಣಸೆಹಣ್ಣು, ಒಂದು ಪಾತ್ರೆ, ಸ್ವಲ್ಪ ನೀರನ್ನು ತಗೋಬೇಕು. ಸ್ನೇಹಿತರೆ, ಅಂಗಡಿಯಿಂದ ತಂದಿರೋದ್ರಿಂದ ಅವರು ಪಾಲಿಶ್ ಯೂಸ್ ಮಾಡಿರ್ತಾರೆ. ಅದಕ್ಕೋಸ್ಕರ ನಾವು ಚೆನ್ನಾಗಿ ನಿಂಬೆಹಣ್ಣು, ಹುಣಸೆಹಣ್ಣು ಜೊತೆಗೆ ಬೇಕಾದರೂ ಸ್ವಲ್ಪ ಸಬೀನ ಕೂಡ ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಅನಂತರ ನಾವು ಸ್ವಲ್ಪ ಉಪ್ಪು ಮತ್ತು ಅರಿಶಿಣನ ವಿಗ್ರಹ ಇರೋ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಈ ಎರಡೂ ಪದಾರ್ಥಗಳನ್ನು ಹಾಕಿ ಓವರ್ ನೈಟ್ ನಾವು ಬಿಡಬೇಕಾಗತ್ತೆ ಸ್ನೇಹಿತರೆ. ಉಪ್ಪನ್ನು ನಾವು ಏನಕ್ಕೆ ಹಾಕಬೇಕು ಅಂತ ಹೇಳಿದ್ರೆ, ಉಪ್ಪು ಅನ್ನೋದು ಒಂದು ಶಕ್ತಿ ಮತ್ತು ಶುದ್ಧೀಕರಣ ಸಂಕೇತ ಆಗಿದೆ. ಸೊ ಇದಕ್ಕೆ ಒಂದು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುವಂತಹ, ಈ ದುಷ್ಕೃತ್ಯದ ಪ್ರಭಾವವನ್ನು ನಿವಾರಿಸುವಂಥ ಶಕ್ತಿ ಇರೋದ್ರಿಂದ ನಾವು ಉಪ್ಪನ್ನು ಹಾಕ್ತೀವಿ. ಅರಿಶಿಣ ಬಂದುಬಿಟ್ಟು ಈ ಒಂದು ಆಧ್ಯಾತ್ಮಿಕವಾಗಿ ಶುದ್ಧೀಕರಣ ಮಾಡೋ ಒಂದು ಗುಣಲಕ್ಷಣಗಳನ್ನು ಇದು ತುಂಬ ಚೆನ್ನಾಗಿ ಹೊಂದಿಕೊಂಡಿದೆ. ಸೊ ಅದಕ್ಕೋಸ್ಕರ ನಾವು ಉಪ್ಪು ಮತ್ತು ಅರಿಶಿಣನ ಹಾಕಿ ಒಂದು ಓವರ್ ನೈಟ್ ನಾವು ಬಿಡಬೇಕಾಗುತ್ತೆ. ಅದನ್ನು ನೀವು ಓವರ್ ನೈಟ್ ಬಿಟ್ಟಾದಮೇಲೆ ಮತ್ತು ಅದೇ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಅರಿಶಿಣನ ಹಾಕಬೇಕು. ನಾನು ಯಾಕೆ ಪದೇ ಪದೇ ಅರಿಶಿಣನ ಹಾಕ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ದೇವತೆಗಳ ಒಂದು ಯಾವುದೇ ಪೂಜಾ ಸಾಮಗ್ರಿಗಳಾಗಿರ್ಬೋದು, ಇದನ್ನು ಶುದ್ಧೀಕರಣ ಮಾಡೋದಕ್ಕೆ ಮತ್ತು ಅರ್ಪಣೆಗೆ ಇದೊಂದು ಶುಭ ಆಯ್ಕೆಯಾಗಿದೆ. ಸೊ ಅದಕ್ಕೋಸ್ಕರ ನಾವು ಅರಿಶಿಣನ ಜಾಸ್ತಿ ಯೂಸ್ ಮಾಡ್ತೀವಿ. ಅರಿಶಿಣ ಮತ್ತು ಕುಂಕುಮವನ್ನು ಹಾಕೋಬೇಕು. ಕುಂಕುಮ ಕೂಡ ಇದೊಂದು ಆಧ್ಯಾತ್ಮಿಕ ಗುರುತು ಮತ್ತು ಪರಂಪರೆಯನ್ನು ಸಂಕೇತ ಮಾಡುತ್ತೆ. ಅದಕ್ಕೋಸ್ಕರ ನಾವು ಕುಂಕುಮವನ್ನು ಕೂಡ ಹಾಕ್ಕೊತೀವಿ. ಅದಾದಮೇಲೆ ಸ್ವಲ್ಪ ಗಂಜಲವನ್ನು ಹಾಕ್ಕೊತೀವಿ. ಈ ಗಂಜಲದಲ್ಲಿ ನಿಮಗೆ ಗೊತ್ತಿದೆ ಫ್ರೆಂಡ್ಸ್, ಕೀಟನಾಶಕ ಗುಣಗಳನ್ನು ಹೊಂದಿರುವ ಕಾರಣ ಇದನ್ನು ಪವಿತ್ರ ಅಂತ ಪರಿಗಣಿಸಲಾಗುತ್ತದೆ. ಅದಕ್ಕೋಸ್ಕರ ನಾವು ಗಂಜಲನ್ನು ಕೂಡ ಯೂಸ್ ಮಾಡ್ತೀವಿ. ಇದಾದ ಮೇಲೆ ನಿಮ್ಮ ಬಳಿ ದರ್ಬೆ ಹುಲ್ಲಿದ್ರೆ ದರ್ಬೆ ಹುಲ್ಲನ್ನು ಕೂಡ ಯೂಸ್ ಮಾಡಿ. ಅದಾದಮೇಲೆ ಸ್ವಲ್ಪ ಬಿಳಿ ಹೂವುಗಳನ್ನು ಹಾಕಬೇಕು. ಸ್ನೇಹಿತರೆ, ಆಲ್ರೆಡಿ ನಾನು ನಿಮಗೆ 3 ಸ್ಟೆಪ್ ಹೇಳ್ಕೊಟ್ಟಿದ್ದೀನಿ. ಇದು ಫೋರ್ತ್ ಆ್ಯಂಡ್ ಫೈನಲ್ ಸ್ಟೆಪ್ ಆಗಿರುತ್ತೆ. ಸೊ ಅದನ್ನು ನೀವು ಒಂದು ಅರ್ಧ ಗಂಟೆ ಬಿಟ್ಟಾದಮೇಲೆ ಅದೇ ಪಾತ್ರೆಯಲ್ಲಿ ಸ್ವಲ್ಪ ಹಸುವಿನ ಹಾಲನ್ನು ಹಾಕ್ಕೊಂಡು ನೀವು ಇನ್ನೂ ಅರ್ಧ ಗಂಟೆ ಬಿಡಬೇಕಾಗತ್ತೆ. ಸೊ ಅದಾದಮೇಲೆ ನೀವು ನಾರ್ಮಲ್ ಪ್ಲೇನ್ ವಾಟರಲ್ಲಿ ನೀವು ವಾಶ್ ಮಾಡಿ ನೀವು ದೇವರ ಪೂಜೆ ಮಾಡೋದಕ್ಕೆ ನೀವು ಯೂಸ್ ಮಾಡ್ಬೋದು. ಇಲ್ಲ ನಿಮ್ಮ ಅಕ್ಕಪಕ್ಕದಲ್ಲಿ ಯಾವುದಾದ್ರೂ ದೇವಸ್ಥಾನಗಳಿದ್ದರೆ ನೀವು ಈ ವಿಗ್ರಹವನ್ನು ಪೂಜಾರಿಯವರ ಹತ್ರ ಕೊಟ್ಟರೆ ಅವರು ದೇವರ ಕೆಳಗಡೆ ಇಟ್ಬಿಟ್ಟು ಪೂಜೆ ಮಾಡಿ ಕೊಡ್ತಾರೆ. ಅನಂತರ ನೀವು ನಿಮ್ಮ ದೇವರ ಮನೆಯಲ್ಲಿ ನೀವು ಅದನ್ನು ಪ್ರತಿಷ್ಠಾಪನೆ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಪ್ರತಿಷ್ಠಾಪನೆ ದಿವಸ ನೀವು ಪ್ರತಿಷ್ಠಾಪನೆ ಮಾಡಿದ ಮೇಲೆ ನೀವು ಅಭಿಷೇಕ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಭಿಷೇಕವನ್ನು ಹೇಗೆ ಮಾಡೋದು, ಮನೆಯಲ್ಲಿ ಯಾವ್ಯಾವ ಥರ ಮಾಡಬೇಕು, ಏನೇನನ್ನು ಯೂಸ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಹಾಗೆ ಇವತ್ತು ನಾನು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಮತ್ತು ತಿಳಿಸಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹೀಗೆ ನನ್ನ ಸಪೋರ್ಟ್ ಮಾಡಿ. ನಾನು ನಿಮಗೆ ಅಭಿಷೇಕ ವಿಡಿಯೋನ ನೆಕ್ಸ್ಟ್ ಹಾಕ್ತೀನಿ ಫ್ರೆಂಡ್ಸ್.